ನಾಲ್ಕು ಆಗಸ್ಟ್ ಶ್ರಾವಣದ ಪವಿತ್ರ ಮಾಸ ಶುರುವಾಗುವ ಮುನ್ನ ನಿಮ್ಮ ಮನೆಗೆ ಈ ಒಂದು ಚಿಕ್ಕದಾಗಿರುವ ವಸ್ತುವನ್ನು ತೆಗೆದುಕೊಂಡು ಬನ್ನಿರಿ. ನಿಮ್ಮ ಜೀವನದಲ್ಲಿರುವಂಥ ಎಲ್ಲ ಕಷ್ಟಗಳಿಂದ ನಿಮಗೆ ಮುಕ್ತಿ ಸಿಗುತ್ತದೆ. ಭಗವಂತನಾದ ಶಿವನ ಆಶೀರ್ವಾದದಿಂದ ನಿಮ್ಮ ಮನೆಯಲ್ಲಿ ಧನಧಾನ್ಯದ ಸರಿ ಸಂಪತ್ತಿನ ಕೊರತೆ ಇರೋದಿಲ್ಲ. ಸ್ನೇಹಿತರೆ, ನಾಲ್ಕು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ದಿನದಿಂದ ಶ್ರಾವಣದ ಪವಿತ್ರವಾದ ಮಾಸ ಶುರುವಾಗುತ್ತಿದೆ. ಈ ಇಡೀ ತಿಂಗಳು ಭಗವಂತನಾದ ಶಿವನಿಗೆ ಸಮರ್ಪಣೆಯಾಗಿರುತ್ತದೆ. ಒಂದು ವೇಳೆ ನೀವೇನಾದರೂ ಶಿವಪುರಾಣದ ಅನುಸಾರವಾಗಿ ಶ್ರಾವಣ ಮಾಸ ಆರಂಭ ಆಗುವ ಮುನ್ನ ಈ ಕೆಲವು ವಸ್ತುಗಳನ್ನು ಅಥವಾ ಈ ವಸ್ತುಗಳಲ್ಲಿ ಯಾವುದಾದ್ರೂ ಒಂದು ವಸ್ತುವನ್ನು ನಿಮ್ಮ ಮನೆಗೆ ತಂದು ಸ್ಥಾಪನೆ ಮಾಡಿದ್ರೆ ಇವುಗಳ ಬಗ್ಗೆ ಇಂದಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಇಲ್ಲಿ ಸಾಕ್ಷಾತ್ ಭಗವಂತನಾದ ಶಿವನ ಆ ಒಂದು ಆಶೀರ್ವಾದ ವರದಾನವು ನಿಮಗೆ ಸಿಗುತ್ತದೆ. ಇದಾದ ನಂತರ ನಿಮ್ಮ ಜೀವನದಲ್ಲಿ ಅದೆಷ್ಟೇ ದೊಡ್ಡದಾಗಿರುವ ಕಷ್ಟಗಳಿರಲಿ, ಸಂಕಷ್ಟಗಳಿರಲಿ, ಆ ಎಲ್ಲ ಸಮಸ್ಯೆಗಳು ದೂರ ಆಗುತ್ತವೆ. ಒಂದು ವೇಳೆ ನಾವು ನಿಮಗೆ ತಿಳಿಸಿದ ಹಾಗೆ ಈ ವಸ್ತುಗಳನ್ನು ತಂದು ಸರಿಯಾದ ಸಮಯದಲ್ಲಿ ಸರಿಯಾದ ದಿಕ್ಕಿನಲ್ಲಿ ಸ್ಥಾಪನೆ ಮಾಡಿದ್ರೆ ನಿಮ್ಮ ಮನಸ್ಸಿಚ್ಛೆಗಳು ಏನೇ ಇರಲಿ, ಒಂದು ವೇಳೆ ನೀವು ನೌಕರಿಯನ್ನು ಹುಡುಕ್ತಾ ಇದ್ದರೆ ನೌಕರಿ ಸಿಗುತ್ತೆ. ನಿಮ್ಮ ನಿಂತು ಹೋದ ವ್ಯಾಪಾರ ನಡೆಯಲು ಶುರುವಾಗುತ್ತದೆ. ಬಿಸ್ನೆಸ್ ಚೆನ್ನಾಗಿ ನಡೆಯುತ್ತದೆ. ಒಂದು ವೇಳೆ ಅನಾರೋಗ್ಯ ಸಮಸ್ಯೆ ಇದ್ದರೆ ಆ ಅನಾರೋಗ್ಯ ಸಮಸ್ಯೆಗೂ ಸಹ ಮುಕ್ತಿ ಸಿಗುತ್ತದೆ. ನಿಮ್ಮ ಭಾಗ್ಯವು ಇಲ್ಲಿ ಪ್ರಬಲಗೊಳ್ಳುತ್ತದೆ. ನವಗ್ರಹಗಳು ನಿಮಗೆ ಸಾಥ್ ಕೊಡಲು ಶುರುವಾಗುತ್ತವೆ. ನಿಮ್ಮ ಮನೆಯ ವೃದ್ಧಿ ಉನ್ನತಿಯೂ ಆಗುತ್ತದೆ. ಸ್ನೇಹಿತರೆ, ನಮ್ಮ ಈ ಮಾತಿನ ಅರ್ಥ ಏನಿದೆ ಅಂದರೆ, ಒಂದು ವೇಳೆ ನೀವು ನಿಮ್ಮ ಜೀವನದಲ್ಲಿ ತುಂಬಾ ಬೇಸತ್ತು ಕುಳಿತುಕೊಂಡಿದ್ದರೆ, ನಿಮ್ಮ ಮನೆಯಲ್ಲಿ ಪ್ರತಿದಿನ ಜಗಳಗಳು ನಡೀತಾ ಇದ್ದರೆ, ದರಿದ್ರತೆಯ ಕಾರಣದಿಂದಾಗಿ ನೀವು ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ, ಒಂದು ವೇಳೆ ನಿಮ್ಮ ಮೇಲೆ ಇಂಥ ಯಾವುದಾದ್ರೂ ದೋಷಗಳಿದ್ದರೆ ಅದರಿಂದ ನೀವು ದಿನವೂ ಅಸಫಲತೆಯನ್ನು ಕಾಣ್ತಾ ಇರ್ತೀರ. ಇಲ್ಲಿ ಕೇವಲ ಶಿವಪುರಾಣದ ಅನುಸಾರವಾಗಿ ಆ ಕೆಲವು ವಸ್ತುಗಳನ್ನು ಮನೆಗೆ ತನ್ನಿರಿ. ಇವುಗಳ ಬಗ್ಗೆ ವಿಸ್ತಾರವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಹೇಗೆ ನಿಮ್ಮ ಎಲ್ಲ ಸಮಸ್ಯೆಗಳಿಂದ ನಿಮಗೆ ಮುಕ್ತಿ ಸಿಗುತ್ತದೆ ಅಂತ ಸ್ವತಃ ನೀವೇ ನೋಡ್ತೀರಾ. ಸ್ನೇಹಿತರೆ, ನಮ್ಮ ಶಾಸ್ತ್ರಗಳಲ್ಲಿ ಒಂದು ಮಾತು ಹೇಗಿದೆ ಅಂದರೆ, ಒಂದು ವೇಳೆ ಯಾವುದಾದ್ರೂ ವ್ಯಕ್ತಿಗಳಿಗೆ ಇಡೀ ವರ್ಷ ಶಿವನ ಪೂಜೆ ಪಾಠಗಳನ್ನು ಮಾಡಲು ಸಾಧ್ಯವಾಗಲಿಲ್ಲ ಅಂದರೆ, ಒಂದು ವೇಳೆ ಕೇವಲ ಅವರು ಶ್ರಾವಣ ಮಾಸದಲ್ಲಿ ಪ್ರತಿ ಸೋಮವಾರ ಅವರು ಶಿವನ ದೇವಾಲಯಕ್ಕೆ ಹೋದರೆ, ಶಿವಲಿಂಗದ ಮೇಲೆ ಕೇವಲ ಒಂದು ಲೋಟ ಜಲವನ್ನು ಅರ್ಪಿಸಿ ಮರಳಿ ಮನೆಗೆ ಬಂದರೆ, ಇವರಿಗೆ ವರ್ಷವಿಡೀ ಮಾಡಿದಂಥ ಪೂಜೆಯ ಲಾಭವು ಶ್ರಾವಣ ಮಾಸದಲ್ಲಿ ಮಾಡಿದ ಪೂಜೆಯಿಂದ ಸಿಗುತ್ತದೆ. ಸ್ನೇಹಿತರೆ, ಈ ಬಾರಿ ಶ್ರಾವಣ ಮಾಸವು ನಾಲ್ಕು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೆಯ ತಿಂಗಳಿನಿಂದ ಶುರುವಾಗುತ್ತದೆ. ಇದರ ಸಮಾಪ್ತಿಯು ಎರಡು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರದ ದಿನ ಆಗುತ್ತದೆ. ಹಾಗಾಗಿ ಇಲ್ಲಿ ಪೂರ್ತಿಯಾಗಿ ಐದು ಶ್ರಾವಣ ಸೋಮವಾರಗಳು ಇರುತ್ತವೆ. ನಮ್ಮ ಹಿಂದೂ ಪಂಚಾಂಗದ ಅನುಸಾರವಾಗಿ ಈ ಬಾರಿ ಶ್ರಾವಣ ಮಾಸದಲ್ಲಿ ಇಪ್ಪತ್ನಾಲ್ಕು ರೀತಿಯ ಶುಭ ಯೋಗಗಳು ನಿರ್ಮಾಣಗೊಳ್ಳುತ್ತಿವೆ. ಇಂಥ ಪವಿತ್ರವಾದ ಶ್ರಾವಣ ಮಾಸವು ಪೂರ್ತಿಯಾಗಿ ನೂರ ಇಪ್ಪತ್ತೆರಡು ವರ್ಷಗಳ ನಂತರ ಬಂದಿದೆ. ಸ್ನೇಹಿತರೆ, ವಾರದ ಪ್ರತಿಯೊಂದು ದಿನಗಳು ಯಾವುದಾದ್ರೂ ದೇವತೆಗಳಿಗೆ ಸಮರ್ಪಣೆಯಾಗಿರುತ್ತವೆ. ಅದೇ ರೀತಿಯಾಗಿ ಸೋಮವಾರದ ದಿನ ಭಗವಂತನಾದ ಶಿವನ ಪೂಜೆಗಾಗಿ ಅತ್ಯಂತ ಶ್ರೇಷ್ಠ ಅಂತ ತಿಳಿಯಲಾಗಿದೆ. ಯಾರು ಪ್ರತಿ ಸೋಮವಾರ ಶಿವನ ಆರಾಧನೆಯನ್ನು ಮಾಡ್ತಾರೋ ಅವರ ಮೇಲೆ ಯಾವತ್ತಿಗೂ ಶಿವನ ಕೃಪೆ ಆಶೀರ್ವಾದ ಖಂಡಿತವಾಗಿ ಇರುತ್ತದೆ. ಇದೇ ರೀತಿಯಾಗಿ ಗ್ರಂಥಗಳಲ್ಲಿ ಈ ರೀತಿಯೂ ಬರೆದಿದ್ದಾರೆ. ಯಾವ ವ್ಯಕ್ತಿಗಳು ಶ್ರಾವಣದ ಪವಿತ್ರವಾದ ಮಾಸದಲ್ಲಿ ಪ್ರತಿ ಸೋಮವಾರದ ದಿನ ಶಿವನಿಗೋಸ್ಕರ ವ್ರತವನ್ನು ಮಾಡ್ತಾರೋ ಆ ವ್ಯಕ್ತಿಗೋಸ್ಕರ ಸ್ವರ್ಗದ ಬಾಗಿಲುಗಳು ತೆರೆದುಕೊಳ್ಳುತ್ತವೆ. ಆ ವ್ಯಕ್ತಿಗೆ ಮೋಕ್ಷದ ಪ್ರಾಪ್ತಿಯೂ ಆಗುತ್ತದೆ. ಯಾಕಂದರೆ ಶ್ರಾವಣ ಮಾಸದಲ್ಲಿ ಭಗವಂತನಾದ ಶಿವನು ಪ್ರಸನ್ನ ಮುದ್ರೆಯಲ್ಲಿ ಇರ್ತಾರೆ. ತಮ್ಮ ಭಕ್ತರ ಮೇಲೆ ತಮ್ಮ ಕೃಪೆಯನ್ನು ಸುರಿಸುತ್ತಾರೆ. ಒಂದು ವೇಳೆ ನೀವೇನಾದರೂ ಶಿವಪುರಾಣದ ಅನುಸಾರವಾಗಿ ಈ ಶ್ರಾವಣ ಮಾಸದಲ್ಲಿ ಅಥವಾ ಶ್ರಾವಣ ಮಾಸ ಪ್ರಾರಂಭ ಆಗುವ ಮುನ್ನ ಆ ವಸ್ತುಗಳನ್ನು ನಿಮ್ಮ ಮನೆಗೆ ತಂದರೆ ಮತ್ತು ನಿಮ್ಮ ಮನೆಯಲ್ಲಿ ಸರಿಯಾದ ದಿಕ್ಕಿನಲ್ಲಿ ಸ್ಥಾಪನೆ ಮಾಡಿದ್ರೆ ಈ ಎಲ್ಲ ಮಾಹಿತಿಯನ್ನು ಇಂದಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ನಂಬಿಕೆ ಇಡಿ ಸ್ನೇಹಿತರೆ, ಭಗವಂತನಾದ ಶಿವನ ಆಶೀರ್ವಾದ ನಿಮಗೆ ಖಂಡಿತವಾಗಿ ಸಿಗುತ್ತದೆ. ನಿಮ್ಮ ಜೀವನದ ಎಲ್ಲ ಕಷ್ಟಗಳು ಬೇರು ಸಮೇತವಾಗಿ ನಷ್ಟ ಆಗುತ್ತವೆ. ಹಾಗಾಗಿ ಈ ವಿಡಿಯೋವನ್ನು ಕೊನೆಯ ತನಕ ಲಾಸ್ಟ್ವರೆಗೂ ಎಲ್ಲಿಯೂ ಓಡಿಸದೆ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಸ್ನೇಹಿತರೆ, ಒಂದು ಮಾತನ್ನು ನೆನ್ಪಿಟ್ಕೊಳ್ಳಿ. ಇಲ್ಲಿ ನಿಮ್ಮ ಸಮಯ ಒಳ್ಳೆಯದಾಗಿರ್ಬೋದು ಅಥವಾ ಕೆಟ್ಟದಾಗಿರ್ಬೋದು, ಯಾವುದೇ ಕಾರಣಕ್ಕೂ ಶಿವನ ಪೂಜೆಯನ್ನು ಮಾಡುವುದನ್ನು ಮರೆಯದಿರಿ. ಯಾಕಂದರೆ ಭಗವಂತನಾದ ಶಿವನು ಎಷ್ಟು ಮುಗ್ಧರಾಗಿದ್ದಾರಂದರೆ, ಒಂದು ವೇಳೆ ನೀವು ಶಿವನ ದೇವಾಲಯಕ್ಕೆ ಹೋಗಿ ಅವರ ಶಿವಲಿಂಗದ ಮೇಲೆ ಒಂದು ಲೋಟ ಜಲವನ್ನು ಅರ್ಪಿಸಿದರೂ ಕೂಡ ಖಂಡಿತವಾಗಿ ಶಿವನ ಆಶೀರ್ವಾದ ನಿಮಗೆ ಸಿಗುತ್ತದೆ. ಹಾಗಾಗಿ ಯಾವತ್ತಿಗೂ ಶಿವನ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅಂತ ನೀವು ಇಷ್ಟಪಡ್ತಾ ಇದ್ದರೆ ಭಕ್ತಿಯಿಂದ ವಿಡಿಯೋವನ್ನು ಲೈಕ್ ಮಾಡಿ, ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ನಮಃ ಶಿವಾಯ, ಹರ ಹರ ಮಹಾದೇವ ಅಂತ ಬರೆಯಿರಿ. ಈ ಮೂಲಕ ಶಿವನ ಆಶೀರ್ವಾದ ನಿಮಗೆ ಸಿಗಲಿ. ಜೊತೆಗೆ ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ರಾಶಿಯ ಹೆಸರನ್ನು ಕೂಡ ಬರೆಯಿರಿ. ಒಂದು ವೇಳೆ ನಿಮ್ಮ ರಾಶಿಯ ಅನುಸಾರವಾಗಿ ಯಾವುದಾದ್ರೂ ಉಪಾಯಗಳಿದ್ದರೆ ನಿಮಗೆ ಕಾಮೆಂಟ್ ಬಾಕ್ಸ್ನಲ್ಲಿ ರಿಪ್ಲೈ ಮಾಡಿ ತಿಳಿಸ್ತೀವಿ. ಆದರೆ ವಿಡಿಯೋವನ್ನು ಲೈಕ್ ಮಾಡೋದನ್ನು ಮರೆಯದಿರಿ. ಎಲ್ಲಕ್ಕಿಂತ ಮೊದಲಿಗಿರುವಂಥ ವಸ್ತು ಇದನ್ನು ಖಂಡಿತವಾಗಿ ಎಲ್ಲರೂ ತರಬೇಕು. ಇದು ಬಿಲ್ವಪತ್ರೆ ಎಲೆ ಆಗಿದೆ. ಹೌದು ಸ್ನೇಹಿತರೆ, ನಮ್ಮ ಋಗ್ವೇದದಲ್ಲಿ ಸ್ವಚ್ಛವಾಗಿ ಬರೆದಿದ್ದಾರೆ, ಒಂದು ಬಿಲ್ವಪತ್ರೆ ಎಲೆಯು ಆರು ತಿಂಗಳ ತನಕ ಅದು ಹಾಳಾಗೋದಿಲ್ಲ. ಇಲ್ಲಿ ನಾವು ನಿಮ್ಗೆ ಹೇಳಬೇಕಂದ್ರೆ, ಶ್ರಾವಣದ ಪವಿತ್ರವಾದ ಮಾಸ ಶುರುವಾಗುವ ಮುನ್ನ ನೀವು ಎಲ್ಲಾದರೂ ಒಂದು ಕಡೆಯಿಂದ ಬಿಲ್ವಪತ್ರೆ ಎಲೆಗಳನ್ನು ತನ್ನಿರಿ. ಯಾಕಂದರೆ ಶ್ರಾವಣದ ಪವಿತ್ರ ಮಾಸದಲ್ಲಿ ಬಿಲ್ವಪತ್ರೆ ಎಲೆಗಳು ಅಷ್ಟು ಸುಲಭವಾಗಿ ಸಿಗೋದಿಲ್ಲ.
ಒಂದೊಳೆ ಈ ಶ್ರಾವಣ ಮಾಸದಲ್ಲಿ ನಿಮ್ಮ ಮನಸ್ಸಿಚ್ಛೆಗಳು ಪೂರ್ತಿ ಆಗಲಿ ಅಂತ ನೀವು ಬಯಸ್ತಾ ಇದ್ದರೆ ಇಲ್ಲಿ ನೀವು ಮಾಡಬೇಕಾಗಿರೋದಿಷ್ಟೇ. ಶ್ರಾವಣ ಮಾಸ ಶುರುವಾಗುವ ಮುನ್ನ ಎಲ್ಲಾದರೂ ಒಂದು ಕಡೆಯಿಂದ ಬಿಲ್ವಪತ್ರೆ ಎಲೆಗಳನ್ನು ತಂದು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಟ್ಟು ಬಿಡಿ. ಇಲ್ಲಿ ನೀವು ವ್ರತವನ್ನು ಮಾಡಿ ಅಥವಾ ಬಿಡಿ. ಶ್ರಾವಣ ಮಾಸದ ಪ್ರತಿ ಸೋಮವಾರ ಮುಂಜಾನೆ ಎದ್ದು ಸ್ನಾನ ಮಾಡಿ ಒಂದು ಲೋಟ ನೀರನ್ನು ತೆಗೆದುಕೊಳ್ಳಿ. ಮೂರು ಎಲೆಗಳು ಇರುವಂಥ ಬಿಲ್ವಪತ್ರೆ ಎಲೆಯನ್ನು ತೆಗೆದುಕೊಳ್ಳಿ. ಶಿವನ ದೇವಾಲಯಕ್ಕೆ ಹೋಗಬೇಕು. ದೇವಸ್ಥಾನಕ್ಕೆ ಹೋದ ನಂತರ ಒಂದು ಲೋಟ ಜಲವನ್ನು ಶಿವಲಿಂಗಕ್ಕೆ ಅರ್ಪಿಸಬೇಕು. ಬಿಲ್ವಪತ್ರೆ ಎಲೆಯನ್ನು ಶಿವಲಿಂಗದ ಮೇಲೆ ಇಟ್ಟ ನಂತರ ನೂರ ಎಂಟು ಬಾರಿ ಶಿವನ ಬೀಜ ಮಂತ್ರವನ್ನು ಜಪ ಮಾಡಿ. ಬೀಜ ಮಂತ್ರವು ಈ ರೀತಿಯಾಗಿದೆ: ಶ್ರೀ ಶಿವಾಯ ನಮಸ್ತುಭ್ಯಂ. ನಾವು ಮತ್ತೊಮ್ಮೆ ರಿಪೀಟ್ ಮಾಡ್ತೀವಿ ನೋಡಿ, ಶ್ರೀ ಶಿವಾಯ ನಮಸ್ತುಭ್ಯಂ. ಇದಾದ ನಂತರ ನಿಮ್ಮ ಮನಸ್ಸಿಚ್ಛೆಗಳನ್ನು ಬೇಡಿಕೊಳ್ಳಬೇಕು. ಈ ಉಪಾಯದ ಬಗ್ಗೆ ನಮ್ಮ ಶಿವಪುರಾಣದಲ್ಲಿ ಸಹ ಬರೆದಿದ್ದಾರೆ. ಪ್ರತಿ ಸೋಮವಾರ ಈ ಚಿಕ್ಕ ಉಪಾಯ ಮಾಡಿದ್ರೂ ಕೂಡ ನಿಮ್ಮ ಮನಸ್ಸಿಚ್ಛೆಗಳು ಪೂರ್ತಿಯಾಗುತ್ತವೆ. ಈ ಉಪಾಯವನ್ನು ಹಲವಾರು ಜನರು ಮಾಡಿದ್ದಾರೆ, ಅವರ ಮನಸ್ಸಿಚ್ಛೆಗಳು ಪೂರ್ತಿಯಾಗಿವೆ. ಸ್ನೇಹಿತರೆ, ಒಂದೊಳ್ಳೆ ಪ್ರತಿದಿನ ನಿಮ್ಮ ಮನೆಯಲ್ಲಿ ಜಗಳಗಳು ಆಗುತ್ತಿದ್ದರೆ, ನಿಮ್ಮ ಮನೆಯಲ್ಲಿ ಹಣಕಾಸು ಬರುವುದು ನಿಂತು ಹೋಗಿದ್ದರೆ, ನಿರಂತರವಾಗಿ ಸಮಸ್ಯೆಗಳು ಹೆಚ್ಚಾಗುತ್ತಾ ಹೋಗ್ತಾ ಇದ್ದರೆ, ಈ ಶ್ರಾವಣದ ಪವಿತ್ರ ಮಾಸ ಶುರುವಾಗುವ ಮುನ್ನ ಎಲ್ಲಾದರೂ ಒಂದು ಕಡೆಯಿಂದ ಶಿವಪುರಾಣದ ಪುಸ್ತಕವನ್ನು ಖರೀದಿ ಮಾಡಿ ಮನೆಗೆ ತನ್ನಿರಿ. ಇದನ್ನು ದೇವರ ಕೋಣೆಯಲ್ಲಿ ಸ್ಥಾಪನೆ ಮಾಡಿ. ಶ್ರಾವಣದ ಪ್ರತಿ ಸೋಮವಾರ ಮುಂಜಾನೆ ಎದ್ದು ಚೆನ್ನಾಗಿ ಸ್ನಾನ ಮಾಡಿದ ನಂತರ ನೀವು ಶಿವಪುರಾಣದ ಪುಸ್ತಕವನ್ನು ಸ್ವಲ್ಪ ಪೂಜೆ ಮಾಡಬೇಕು. ನಂತರ ಇದರ ಒಂದು ಅಧ್ಯಾಯವನ್ನು ಓದಬೇಕು. ಪ್ರತಿ ಸೋಮವಾರ ನೀವು ಇದರ ಒಂದೊಂದು ಅಧ್ಯಾಯವನ್ನು ಓದುತ್ತಾ ಹೋದರೆ ನಂಬಿಕೆ ಇಡಿ ಸ್ನೇಹಿತರೆ, ನಿಮ್ಮ ಮನೆಗೆ ಕೆಟ್ಟದ್ದಾಗಲಿ ಅಂತ ಯಾರಾದರೂ ಏನಾದರೂ ಮಾಡಿದರೂ ಕೂಡ ಅವೆಲ್ಲವೂ ನಾಶ ಆಗಿ ಹೋಗುತ್ತವೆ. ಮನೆಯ ಮೇಲೆ ದೋಷ ಇದ್ದರೂ ಎಲ್ಲವೂ ದೂರ ಆಗುತ್ತವೆ. ಇಂಥ ಎಲ್ಲ ಸಮಸ್ಯೆಗಳಿಂದ ನಿಮಗೆ ಮತ್ತು ನಿಮ್ಮ ಕುಟುಂಬದವರಿಗೆ ಮುಕ್ತಿ ಸಿಗುತ್ತದೆ. ಈ ಉಪಾಯವನ್ನು ಮಾಡೋದ್ರಿಂದ ಶಿವನ ಆಶೀರ್ವಾದ ನಿಮ್ಮ ಮನೆಯ ಮೇಲೆ ಇರುತ್ತದೆ. ಮನೆಯ ವೃದ್ಧಿ ಕೂಡ ಆಗುತ್ತದೆ. ಮನೆಯಲ್ಲಿ ಎಲ್ಲರೂ ಸಂತೋಷದಿಂದ ಇರಲು ಶುರು ಮಾಡ್ತಾರೆ. ಹಾಗಾಗಿ ನೀವು ಸಹ ಈ ಉಪಾಯವನ್ನು ಮಾಡುವುದನ್ನು ಮರೆಯದಿರಿ. ಇಲ್ಲಿಯ ತನಕ ವಿಡಿಯೋವನ್ನು ಲೈಕ್ ಮಾಡಿಲ್ಲ ಅಂದರೆ ಖಂಡಿತವಾಗಿ ಲೈಕ್ ಮಾಡಿ, ಕಮೆಂಟ್ನಲ್ಲಿ ಹರ ಹರ ಮಹಾದೇವ್ ಅಂತ ಬರೆಯಿರಿ. ಸ್ನೇಹಿತರೆ, ಈ ಒಂದು ಮಾತನ್ನು ನೀವು ನೆನಪಿಟ್ಕೊಳ್ಳಿ. ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಕೆಲವು ಯಾವ ರೀತಿಯ ಶತ್ರುಗಳು ಹುಟ್ಟಿಕೊಳ್ತಾರಂದರೆ ನಿಮ್ಮನ್ನು ಬೆನ್ಬಿಡೋದಿಲ್ಲ. ನಿಧಾನವಾಗಿ ನಿಮಗೆ ಯಾವ ರೀತಿಯ ನಷ್ಟಗಳನ್ನು ಅವರು ಕೊಡುತ್ತಾರಂದರೆ ಈ ಕಾರಣದಿಂದ ನೀವು ಜೀವನದಲ್ಲಿ ಹಲವಾರು ಸಮಸ್ಯೆಗಳಲ್ಲಿ ಸಂಕಷ್ಟಗಳಲ್ಲಿ ಸಿಲುಕಿಕೊಳ್ತೀರ. ಒಂದು ಮಾತನ್ನು ನೆನ್ಪಿಟ್ಕೊಳ್ಳಿ, ಒಂದು ವೇಳೆ ಶಿವನು ಯಾವುದಾದ್ರೂ ವ್ಯಕ್ತಿಗೆ ತನ್ನ ಆಶೀರ್ವಾದವನ್ನು ಕೊಟ್ಟರೆ ಆ ವ್ಯಕ್ತಿ ಜೀವನದಲ್ಲಿ ಉದ್ಧಾರ ಆಗೋದನ್ನು ಯಾರಿಂದಲೂ ತಡೆಯಲು ಸಾಧ್ಯವಾಗೋದಿಲ್ಲ. ನಿಮ್ಮ ಮೇಲೆ ಯಾವತ್ತಿಗೂ ಸಂಕಟಗಳು ಬರಬಾರ್ದಂತ ನೀವು ಇಷ್ಟಪಡ್ತಾ ಇದ್ದರೆ ಶ್ರಾವಣದ ಪವಿತ್ರ ಮಾಸ ಶುರುವಾಗುವ ಮುನ್ನ ಯಾವುದಾದ್ರೂ ಹಿತ್ತಾಳೆಯ ಚಿಕ್ಕದಾಗಿರುವ ತ್ರಿಶೂಲವನ್ನು ನೀವು ತರಬೇಕು. ಇದನ್ನು ಮನೆಯ ದೇವರ ಕೋಣೆಯಲ್ಲಿ ಸ್ಥಾಪನೆ ಮಾಡಬೇಕು. ಪ್ರತಿ ಸೋಮವಾರ ನೀವು ಸ್ವಲ್ಪ ಆದರೂ ಇದರ ಪೂಜೆಯನ್ನು ಮಾಡಬೇಕು. ಕೇವಲ ಇಷ್ಟು ಮಾಡಿದ್ರೂ ಯಾವತ್ತಿಗೂ ಶಿವನ ಆಶೀರ್ವಾದ ನಿಮಗೆ ಸಿಗುತ್ತದೆ. ಲಕ್ಷಾಂತರ ಶತ್ರುಗಳು ನಿಮ್ಮ ಮುಂದೆ ಬಂದರು ಅವರಿಂದ ನಿಮಗೆ ಕೆಟ್ಟದ್ದನ್ನು ಮಾಡಲು ಸಾಧ್ಯವಾಗೋದಿಲ್ಲ. ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಹಣಕಾಸು ಬರುವುದು ನಿಂತು ಹೋಗಿದ್ರೆ, ನಿಮ್ಮ ವ್ಯಾಪಾರ ಚೆನ್ನಾಗಿ ನಡೀತಾ ಇಲ್ಲ ಅಂದರೆ, ಹಣಕಾಸಿಗೆ ಸಂಬಂಧಪಟ್ಟಂಥ ಹಲವಾರು ಸಮಸ್ಯೆಗಳಲ್ಲಿ ನೀವು ಬಳಲ್ತಾ ಇದ್ದರೆ, ಇಲ್ಲಿ ಕೇವಲ ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೇ. ಇಲ್ಲಿ ನೀವು ಚಿಕ್ಕದಾಗಿರುವ ಡಮರುಗವನ್ನು ಶ್ರಾವಣ ಮಾಸ ಶುರುವಾಗುವ ಮುನ್ನ ನಿಮ್ಮ ಮನೆಗೆ ತರಬೇಕು. ನಂತರ ದೇವರ ಕೋಣೆಯಲ್ಲಿ ಇದರ ಸ್ಥಾಪನೆ ಮಾಡಬೇಕು. ಸ್ನೇಹಿತರೆ, ಡಮರುಗ ಭಗವಂತನಾದ ಶಿವನಿಗೆ ಪ್ರಿಯವಾದ ಯಂತ್ರವಾಗಿದೆ. ನೀವು ಸಹ ನೋಡಿರಬಹುದು, ಯಾವತ್ತಿಗೂ ಶಿವನ ಕೈಯಲ್ಲಿ ಡಮರುಗ ಇರುತ್ತದೆ. ಶಿವಪುರಾಣದಲ್ಲಿ ಸ್ಪಷ್ಟವಾಗಿ ಬರೆದಿದ್ದಾರೆ, ಯಾವ ವ್ಯಕ್ತಿಗಳು ಶ್ರಾವಣ ಮಾಸದಲ್ಲಿ ಡಮರುಗವನ್ನು ತಮ್ಮ ಮನೆಗೆ ತಂದು ಇಡ್ತಾರೋ, ಪ್ರತಿ ಸೋಮವಾರ ಈ ಡಮರುಗವನ್ನು ವಿಧಿವಿಧಾನದಿಂದ ಪೂಜೆ ಮಾಡಿದ್ರೆ ಶಿವನ ಆಶೀರ್ವಾದ ಯಾವತ್ತಿಗೂ ನಿಮ್ಮ ಮೇಲೆ ಇರುತ್ತದೆ. ಜೀವನದಲ್ಲಿ ಯಾವುದೇ ಪ್ರಕಾರದ ಹಣಕಾಸಿನ ಸಮಸ್ಯೆಗಳು ಸಹ ಬರೋದಿಲ್ಲ. ಈ ಉಪಾಯವನ್ನು ಮಾಡಿದ ನಂತರ ಸ್ವತಃ ನೀವೇ ನೋಡ್ತೀರಾ, ನಿಮ್ಮ ಜೀವನದಲ್ಲಿ ಹಣಕಾಸಿನ ಆಗಮನ ಆಗಲು ಶುರುವಾಗುತ್ತದೆ. ನಿಮ್ಮ ಜೀವನದಲ್ಲಿ ಬಂದಿರುವಂಥ ಧನ ಸಂಪತ್ತಿನಲ್ಲಿ ವೃದ್ಧಿ ಕೂಡ ಆಗುತ್ತದೆ. ಶಿವನ ಆಶೀರ್ವಾದದಿಂದ ಹಣಕಾಸಿಗೆ ಸಂಬಂಧಪಟ್ಟಂಥ ಏನೇ ನಿರ್ಧಾರಗಳನ್ನು ನೀವು ತೆಗೆದುಕೊಂಡರೂ ಅವುಗಳಲ್ಲಿ ನೀವು ಲಾಭವನ್ನೇ ಕಾಣ್ತೀರಾ. ಹಾಗಾಗಿ ಈ ಉಪಾಯವನ್ನು ಮಾಡುವುದನ್ನು ಮರೆಯದಿರಿ. ವಿಡಿಯೋ ಇಷ್ಟ ಆದರೆ ಓಂ ನಮಃ ಶಿವಾಯ, ಹರ ಹರ ಮಹಾದೇವ ಅಂತ ಕಾಮೆಂಟ್ ಹಾಕಿ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.